ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಈ ದಿನದ ಬೆಳಕು ನಿನ್ನ ಜೀವನದಲ್ಲಿ ಶಾಶ್ವತವಾದ ಬೆಳಕನ್ನು ತರುತ್ತದೆ. ನಂಬಿಕೆ, ಆತ್ಮವಿಶ್ವಾಸ, ಧೈರ್ಯ, ಭಕ್ತಿ, ಶಕ್ತಿ ನಿನ್ನ ಪರಿಚಯವಾಗುತ್ತದೆ. ನೀನು ಕೇಳದಿದ್ದರೂ ವರ ಸಿಗುತ್ತದೆ. ನೀನು ಹುಡುಕದಿದ್ದರೂ ಅವಕಾಶಗಳು ಬಂದು ಸೇರುತ್ತವೆ. ನೀನು ಹೇಳದಿದ್ದರೂ ನಿನ್ನ ಮನಸ್ಸಿನ ಭಾವನೆ ನನಗೆ ಅರ್ಥವಾಗುತ್ತದೆ. ನನ್ನ ದಾರಿಯಲ್ಲೇ ನಡೆದುಕೊಂಡು ಬಾ. ನಿನ್ನ ಸಂಪಾದನೆ ಹೆಚ್ಚಾಗುತ್ತದೆ, ಚಿಂತಿಸಬೇಡ. ನಿನ್ನ ಶ್ರಮ ವ್ಯರ್ಥವಾಗಿ ಹೋಗುವುದಿಲ್ಲ. ಮಾಡಿದ ಶ್ರಮಕ್ಕೆ ಫಲ ಸಿಗುತ್ತದೆ. ಈಗ ಮಾಡುವ ಶ್ರಮಕ್ಕೆ ಫಲ ಸಿದ್ಧವಾಗುತ್ತಿದೆ. ನೀನು ಮಾಡುವ ಸೇವೆ ನಿನ್ನ ಕರ್ತವ್ಯವೆಂದು ಮಾಡು. ತಮ್ಮ ಇಚ್ಛೆಯಿಂದಲೇ ಕುಟುಂಬದಿಂದ ದೂರ ಹೋದವರಿಗೋಸ್ಕರ ನಿನ್ನ ಮನಸ್ಸಿನಲ್ಲಿ ಸದಾ ಒಂದು ಪ್ರಾರ್ಥನೆ ಇರಲಿ. ನೋವಾದರೂ ಅದರಲ್ಲಿ ಸತ್ಯವಿದೆ. ಸತ್ಯವನ್ನು ಅರಿತ ಸಂತೋಷ ನಿನಗಿರಲಿ. ನೀನು ಯಾರಿಗೆ ಮುಖ್ಯವೋ ಅವರು ನಿನ್ನೊಡನೆಯೇ ಇರುತ್ತಾರೆ. ನಿನ್ನನ್ನು ರಕ್ಷಿಸುತ್ತಿರುವ, ನಿನ್ನ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುತ್ತಿರುವ ದೈವ ಶಕ್ತಿಗಳು ತಮ್ಮ ಕೆಲಸಗಳನ್ನು ಮಾಡುತ್ತಿದ್ದಾರೆ. ನಿನಗೋಸ್ಕರವೇ ತಮ್ಮ ಆಶೀರ್ವಾದಗಳನ್ನು ನೀಡಲು ನಿನ್ನ ಬಳಿಯೇ ನಿನ್ನ ಮನೆಗೆ ಬರುತ್ತಿದ್ದಾರೆ. ನನ್ನ ಮಗುವೇ, ನಿನ್ನ ಹೃದಯವನ್ನು ವಿಶಾಲವಾಗಿಟ್ಟುಕೋ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.